ಇದು ರಾಜಕೀಯ ದುರುದ್ದೇಶದ ಒಂದು ಕ್ರಮ. ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಇವತ್ತು ರಾಜ್ಯಪಾಲರ ಕಚೇರಿಯ ಮುಖಾಂತರ ಸರ್ಕಾರವನ್ನ ಅಸ್ಥಿರ ಮಾಡುವಂತ, ಬೆದರಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತೇನು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ, ಆ ದೂರು ಹಿಂದೆ ಯಾವುದೇ ಸಂಸ್ಥೆಗೆ, ಲೋಕಾಯುಕ್ತಕ್ಕಾಗಲಿ ಅಥವಾ ಬೇರೆ ಸಂಬಂಧಪಟ್ಟಂತ ಏಜೆನ್ಸಿಗಳ ಮುಂದೆ ಇವರು ಇವತ್ತಿನವರೆಗೂ ಕೂಡ ದೂರನ್ನ ಕೊಟ್ಟಿಲ್ಲ. ಏಕಾಏಕಿ ರಾಜ್ಯಪಾಲರಿಗೆ ನೇರವಾಗಿ ಕೊಟ್ಬಿಟ್ಟು ತನಿಖೆನೇ ಆಗದೆ, ವಿಚಾರಗಳು ಚರ್ಚೆಗೆ ಆಗದೆ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಅಂತಕ್ಕಂಥದ್ದು. ನಾಳೆ ಎಲ್ರೂ ಒಂದೊಂದು ಅರ್ಜಿ ಒಬ್ಬೊಬ್ಬರ ಮೇಲೆ ಕೊಡ್ತಾನೆ ಇರ್ತಾರೆ. ಹಂಗಂದ್ರೆ ಎಲ್ರಿಗೂ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತ ಅಂದ್ರೆ ಯಾವ್ದಾರ ಒಂದು ಸಂಸ್ಥೆಯಿಂದ ತನಿಖೆ ಆಗಬೇಕು, ಲೋಕಾಯುಕ್ತದಿಂದ ಆಗಬೇಕು, ಇಲ್ಲ ಪೊಲೀಸ್ ಇಲಾಖೆಯಿಂದ ಆಗಬೇಕು, ಅಥವಾ ಬೇರೆ ಯಾವುದೇ ಸರ್ಕಾರ ನೇಮಿಸ್ತಕ್ಕಂಥ ಸಂಸ್ಥೆಗಳಿಂದ ತನಿಖೆ ಆಗಬೇಕು. ಆ ತನಿಖೆಯಲ್ಲಿ ತಪ್ಪಿತಸ್ಥರು ಅಂತ ಹೇಳಿ ಗೊತ್ತಾದಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕೇ ವಿನಃ ಇದೊಂದು ರಾಜಕೀಯ ದುರುದ್ದೇಶದಿಂದ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಏನೋ ಮಾಡ್ಬಿಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಸಾಧ್ಯ ಆಗೋದಿಲ್ಲ.
ಯಾವ ಮುಖ್ಯಮಂತ್ರಿ ಜನಗಳಿಂದ ಆರಿಸಿ 136 ಸೀಟ್ನನ್ನು ಆರಿಸಿ ಗೆದ್ದು ಮುಖ್ಯಮಂತ್ರಿಯಾಗಿ ಮತ್ತು ಯಾವುದೇ ರೀತಿಯ ಅವರು ನೇರವಾಗಿ ಅವರು ಇನ್ವಾಲ್ವ್ ಆಗಿಲ್ಲದೆ ಇದ್ದರೂ ಕೂಡ ಈ ರೀತಿ ಮಾಡ್ತಾರೆ ಅಂತಂದರೆ.
ಅದು ಅನ್ಕಾನ್ಸ್ಟಿಟ್ಯೂಷನಲ್, ಕಾನ್ಸ್ಟಿಟ್ಯೂಷನ್ಗೆ ಎಗೇನೆಸ್ಟ್ ಅದು. ಸಿದ್ದರಾಮಯ್ಯನವರು ವಕೀಲರಾಗಿ ಕೆಲಸ ಮಾಡಿ ಇದೆಲ್ಲ ಗೊತ್ತಿರ್ತಕ್ಕಂಥದ್ದು. ಕಾರಣ ಏನು? ನಿಮ್ಮ ಮೇಲೆ ಆರೋಪ ಬಂದಿದೆ, ಸಾಬೀತುಪಡಿಸ್ಕೊಳ್ಳಿ, ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ. ನೀವು ಕ್ಯಾಬಿನೆಟ್ ಕರೆದು ಅವರನ್ನು ನೋಟಿಸ್ ಕೊಟ್ಟರು, ನೋಟಿಸ್ಗೆ ಉತ್ತರ ಕೊಡೋದು ಬಿಡು, ಅದಕ್ಕೊಂದು ಮೀಟಿಂಗ್ ಕರೆದ್ರಿ. ಈಗ ಪರ್ಮಿಷನ್ ಕೊಟ್ಟರೆ ಇದಕ್ಕೊಂದು ನೋಟಿಸ್, ಇದಕ್ಕೊಂದು ಮೀಟಿಂಗ್ ಕರಿತಿದ್ರಿ. ಇದು ಎಲ್ಲಿ ಯಾವ ರೀತಿಯಲ್ಲಿ ಅವಕಾಶ ಇದೆ ನಿಮಗೆ? ನಿಮಗೆ ಬೇಕು ಅಂತೇಳಿ ಸಿಕ್ಕಾಬಟ್ಟೆ ಹೆಂಗೆ ಬೇಕಂಗೆ ಅಧಿಕಾರವನ್ನು ಚಲಾವಣೆ ಮಾಡ್ತಕ್ಕಂಥದ್ದಾ? ಸಿದ್ದರಾಮಯ್ಯನವರು ತಿಳಿದಂತಕ್ಕಂಥವ್ರು, ಅವ್ರು ಬುದ್ಧಿವಂತರು, ಎಲ್ಲರೂ ಎಲ್ಲ ಬಗ್ಗೆ ಅವ್ರಿಗೆ ಕಾನೂನಿನ ಅರಿವಿದೆ. ಈಗಿರುವಾಗ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ನೀವು ಕಾನೂನು ಚೌಕಟ್ಟಿನಲ್ಲಿ ಎದುರಿಸಿ. ನಾವು ಬೇಡ ಅನ್ನಲ್ಲ, ನೀವು ಚಾಲೆಂಜ್ ಮಾಡ್ತೀರಾ, ಹೈಕೋರ್ಟ್ಗೆ ಹೋಗ್ತೀರಾ, ಹೋಗಿ, ಅದು ಬೇರೆ. ಆದರೆ ನೀವು ಕ್ಯಾಬಿನೆಟ್ ಕರೆಯೋದು, ಆ ಒಂದು ನಿಮ್ದು ಅದನ್ನು ಧಿಕ್ಕಾರ ಮಾಡ್ತೀನಿ ಅಂತಕ್ಕಂಥದ್ದು ಇದಿದೆಯಲ್ಲ, ಇದೆಲ್ಲ ಉದ್ದಟತನದ ಮಾತು. ಇದು ಉದ್ದಟತನದ ಮಾತು. ಯಾವುದೇ ಕಾರಣಕ್ಕೂ ಇದನ್ನು ನಾವೆಲ್ಲರೂ ಕೂಡ ಒಪ್ತಕ್ಕಂಥದ್ದಲ್ಲ, ನಾವ್ಯಾರೂ ಕೂಡ ಒಪ್ತಕ್ಕಂಥದ್ದಲ್ಲ. ನಿಮಗೆ ಏನಾದರೂ ನೈತಿಕತೆ ಇದ್ದರೆ ಮುಕ್ತವಾದ ಒಂದು ತನಿಖೆ ಆಗಬೇಕು ಅಂದರೆ ನೀವು ರಾಜೀನಾಮೆ ನೀಡಿ, ತನಿಖೆಯನ್ನು ಎದುರಿಸಿ, ಆಮೇಲೆ ಸತ್ಯ ಸತ್ಯ ಹೊರ ಬರಲಿ. ಆಮೇಲೆ ನೀವು ಆರೋಪ ಮುಕ್ತರಾಗಿ ಬಂದರೆ ನೀವು ಮುಖ್ಯಮಂತ್ರಿಯಾಗಿ ಮುಂದುವರಿರಿ, ಯಾರು ಬೇಡ ಅಂತಾರೆ ನಿಮ್ಮನ್ನ. ಇವತ್ತು ನಿಮ್ಮ ಮೇಲೆ ಒಂದು ಗುರುತರವಾದಂತಹ ದೊಡ್ಡ ಆರೋಪ ಬಂದಿದೆ. ಯಾವ ಅಹಿಂದ ನಾಯಕ ಅಂತೇಳಿ ಅಹಿಂದ ವರ್ಗದ ಜಮೀನನ್ನೇ ಕೂಡ ಕಬಳಿಸಿರ್ತಕ್ಕಂಥದ್ದು ಬಹಳ ದೊಡ್ಡ ಮೋಸ, ಇದು ದೊಡ್ಡ ಅನ್ಯಾಯ. ನೀವು ಇಂಥ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಆಲ್ರೆಡಿ ಸಾಬೀತಾಗಿದೆ. ಜನರ ಮುಂದೆ ಎಲ್ಲ ದಾಖಲೆ ಕೂಡ ನಾವು ಇಟ್ಟಿದ್ದೇವೆ ಆಲ್ರೆಡಿ. ಸೊ ಈಗ ಆಲ್ರೆಡಿ ತನಿಖೆ ಪರ್ಮಿಷನ್, ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ. ನಾವು ಮುಂದೆ PCRನ ಫೈಲ್ ಮಾಡೋದಿದ್ದೇವೆ. ತದನಂತರ ಖಂಡಿತ ಆ ಕೋರ್ಸ್ ಆಫ್ ಆ್ಯಕ್ಷನ್ ನಿಜವಾಗ್ಲೂ ತನಿಖೆ ಮುಕ್ತವಾಗಿ ನ್ಯಾಯಸಮ್ಮತವಾಗಿ ಆಗಬೇಕು ಅನ್ನೋದಾದರೆ ಅವರು ರಾಜೀನಾಮೆಯನ್ನು ನೀಡಬೇಕು, ತನಿಖೆಯನ್ನು ಎದುರಿಸಬೇಕು. ಇದು ನನ್ನ ಡಿಮ್ಯಾಂಡ್.